ದಲಿತರ ಜಮೀನು ಕಬಲಿಸಲು ಬಲಾಡ್ಯರಿಂದ ಹುನ್ನಾರ, ದಲಿತಪರ ಸಂಘಟನೆಗಳಿಂದ ಪ್ರತಿಭಟನೆ. ಹೊಸಕೋಟೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಲಚಹಳ್ಳಿ ಗ್ರಾಮದಲ್ಲಿ ದಲಿತ ಕುಟುಂಬಕ್ಕೆ ಸೇರಿದ ಎರಡು ಎಕರೆ ಕೋಟ್ಯಂತರ ಬೆಲೆ ಬಾಳುವ ಜಮೀನು ಕಬಳಿಸಲು ಹುನ್ನಾರ. ಅವರ ವಿರುದ್ಧ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಭೀಮವಾದ, ಆರ್ಪಿಐಕೆ ಹಾಗೂ ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಯಲಚಹಳ್ಳಿ ಗ್ರಾಮದ ಮುನಿರಾಜು ಅವರಿಗೆ ಸೇರಿದ ಎರಡು ಎಕರೆ ಜಮೀನನ್ನು ಕೇಶವ ರೆಡ್ಡಿ ಎಂಬ ಭೂಗಳ್ಳ ವಂಚನೆ ಮಾಡಲು ಅಧಿಕಾರಿಗಳನ್ನು ಬಳಸಿಕೊಂಡು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ನಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ಕಬಳಿಸಲು ಹುನ್ನಾರ ಮಾಡಿದರೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಭೀಮವಾದ ಹಾಗೂ ದಲಿತ ಪರ ಸಂಘಟನೆಗಳು ಆರೋಪಿಸಿದರು. ಜಮೀನು ವಾರಸುದಾರ ಮುನಿರಾಜು ಮಾತನಾಡಿ, ಹೊಸಕೋಟೆ ತಾಲೂಕಿನ ಯಲಚಹಳ್ಳಿ ಗ್ರಾಮದ ಹಳೆ ಸರ್ವೆ ನಂಬರ್ ಎಪ್ಪತ್ತು, ಹೊಸ ಸರ್ವೆ ನಂಬರ್ ಒಂದು ನೂರ ನಲವತ್ನಾಲ್ಕು ರ ನಾಲ್ಕು ಎಕರೆ ಜಮೀನು ದರ್ಖಾಸ್ತಿನಲ್ಲಿ ನಮ್ಮ ತಾತನವರಿಗೆ ಮಂಜೂರಾಗಿ ಸುಮಾರು ಎಪ್ಪತ್ತು ವರ್ಷ ಆಗಿದ್ದು, ನಾಲ್ಕು ಎಕರೆ ಜಮೀನಿನಲ್ಲಿ ಎರಡು ಎಕರೆ ಮಾರಾಟ ಮಾಡಿರುತ್ತಾರೆ. ಮಿಕ್ಕಿದ್ದು ಎರಡು ಎಕರೆ ತಾತನ ಹೆಸರಲ್ಲಿ ಇದ್ದು, ಅವರು ಮರಣ ನಂತರ ನಮ್ಮ ಅಣ್ಣನವರಿಗೆ ಪೋತಿವಾರ್ಸು ಖಾತೆಯಾಗಿದೆ. ಅವರು ಎರಡು ಸಾವಿರ ಒಂಬತ್ತರಲ್ಲಿ ಮರಣ ಹೊಂದಿದ್ದು, ಈಗ ನಮ್ಮ ಅತ್ತಿಗೆ ಅವರಿಗೆ ಪೋತಿವಾರ್ಸು ಖಾತೆ ಮತ್ತು ಪಹಣಿ ಹಾಗೂ ಎಲ್ಲಾ ದಾಖಲೆಗಳು ನಮ್ಮ ಪರವಾಗಿದ್ದು, ನಾವು ಈ ಜಮೀನಿನಲ್ಲಿ ವಾಸವಾಗಿರುತ್ತೇವೆ. ಆದರೂ ಸುಖಾಸುಮ್ಮನೆ ಕೇಶವರೆಡ್ಡಿ ಅವರು ತಮ್ಮ ಜಮೀನು ಎಂದು ತಕರಾರು ಮಾಡಿದ್ದರಿಂದ ನಾವು ಕಾನೂನು ಹೋರಾಟಕ್ಕೆ ಮುಂದಾದೆವು. ನಮಗೆ ಎರಡು ಕಡೆ ನ್ಯಾಯಾಲಯದಲ್ಲಿ ನಮ್ಮ ಪರವಾಗಿ ನ್ಯಾಯ ಸಿಕ್ಕಿದರು. ಕೇಶವರೆಡ್ಡಿ ಅಧಿಕಾರಿಗಳನ್ನು ಬಳಸಿಕೊಂಡು ನಕಲಿ ದಾಖಲೆ ಸೃಷ್ಟಿ ಮಾಡಿ ಎಸಿ ಕೋರ್ಟ್ನಲ್ಲಿ ತಮ್ಮದೇ ಜಮೀನು ಎಂದು ನಾವು ಇಲ್ಲದೇ ಇರುವ ಸಮಯದಲ್ಲಿ ಹುರಳಿ ಚಲಿದ್ದ ಕೃಷಿ ಭೂಮಿಯನ್ನು ಸದರ ಮಾಡಿ ಬೆಳೆ ನಾಶ ಮಾಡಿದ್ದು, ಜಮೀನು ಸುತ್ತಲೂ ರಾತ್ರೋರಾತ್ರಿ ಕಾಂಪೌಂಡ್ ನಿರ್ಮಾಣ ಮಾಡಿ ಅವರಿಗೆ ಸೇರಿದ ಸ್ಕೂಲ್ ಬಸ್, ಜೆಸಿಬಿ ವಾಹನಗಳನ್ನು ನಿಲ್ಲಿಸಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಅವುಗಳನ್ನು ತೆರವು ಮಾಡಬೇಕು ಮತ್ತು ಅವರ ವಿರುದ್ಧ ಹಾಗೂ ಇವರಿಗೆ ಸಹಕರಿಸಿರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಅಲ್ಲಿಯವರೆಗೂ ಪ್ರತಿಭಟನೆ ಹಿಂಪಡೆಯುವುದಿಲ್ಲ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಮಹಾಜನ ಸೇನೆ ರಾಜ್ಯಾಧ್ಯಕ್ಷರಾದ ಎಂವಿ ಮಂಜುನಾಥ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಬೆಂಗಳೂರು ಯುವ ಘಟಕ ಅಧ್ಯಕ್ಷ ವರದರಾಜ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘಟನಾ ಸಂಚಾಲಕರು ಸಿ ನಾರಾಯಣಸ್ವಾಮಿ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಲೋಕೇಶ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ಜಿಲ್ಲಾ ಸಂಚಾಲಕರು ಕೆಂಪರಾಜು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನಾ ಕಾರ್ಯದರ್ಶಿ ಶಂಕರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಕೋಲಾರ ಜಿಲ್ಲಾ ಸಂಚಾಲಕ ಬಿಎಂ ಸಾಕಪ್ಪ ಹಾಗೂ ದಲಿತ ಪರ ಒಕ್ಕೂಟ ಸಂಘಟನೆಗಳು ಉಪಸ್ಥಿತರಿದ್ದರು.
ಪರ ನಿಲ್ಬೇಕು. ಅದು ಬಿಟ್ಟು ಸಾರ್ವಜನಿಕರಿಗೆ ತೊಂದರೆ ಆಗೋ ರೀತಿ ಇದ್ರೂ ಕೂಡ ಬಂಡವಾಳಶಾಹಿಗಳಿಂದ ಹೋಗೋದು ತಪ್ಪಾಗುತ್ತೆ. ಮುಂದಿನ ದಿನದಲ್ಲಿ ತಾವು ತಗೊಳ್ಳೋಂಥ ಸಂಬಳ ಏನಿದೆ ಅದು ಸ ಬಾಬಾ ಸಾಹೇಬ್ರ ಸಂವಿಧಾನ ಅಡಿಲಿದ್ದೀರಿ, ನೀವು ಕಾನೂನುಬದ್ಧವಾಗಿ ಕೆಲಸ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಅಧಿಕಾರಿಗಳಿಗೆ ತಿಳಿಸ್ತೀನಿ. ಇದೇನಾದ್ರೂ ಮುಂದುವರೆದ್ರೆ ಇದೇ ರೀತಿಯಾಗಿ ಏನಾದರೂ ಬರೀ ಹೊಸಕೋಟೆ ತಾಲೂಕಿನಾದ್ಯಂತೆಲ್ಲ ಇಡೀ ರಾಜ್ಯಾದ್ಯಂತ ಈ ತರ ಹಲವಾರು ಕಾರ್ಯಕ್ರಮಗಳು ತಾವು ಅಧಿಕಾರಿಗಳು ಮಾಡ್ತಾ ಇದ್ರಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಾನೂನು ರೀತಿ ಪಾಠ ಕಲಿಸುವಂತ ಕಲಸ ಕಾಲ ಬರುತ್ತೆ. ಪ್ರತಿಯೊಬ್ಬ ದಲಿತರು ಕೂಡ ಒಂದಾಗ್ತೀವಿ. ಯಾವುದೇ ಸಂಘ ಸಂಸ್ಥೆಗಳಿದ್ರು ಕೂಡ ದಲಿತರ ಪರ ಪ್ರತಿಯೊಬ್ಬರು ಕೂಡ ಒಂದಾಗ್ತೀವಿ. ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರು ಒಂದಾಗೋದ್ರಿಂದ ನಿಮ್ಗೆ ಆಗೋ ನಷ್ಟ ನಿಮ್ಗೆ ಗೊತ್ತಿದೆ. ಹಾಗಾಗಿ ದಲಿತರನ್ನ ಒಗ್ಗೂಡಿಸುವಂತ ಕೆಲಸ ತಾವೆಲ್ಲೂ ಮಾಡಲ್ಲ. ಏನೋ ಒಂದು ವಿಚಾರವಾಗಿ ದಲಿತರನ್ನ ಹೊಡೆಯುವಂತ ಕೆಲಸ ಮಾಡ್ತೀರಿ, ಆದ್ರೆ ಇನ್ನು ಮುಂದೆ ಅದು ನಡೆಯೋದಿಲ್ಲ. ಪ್ರತಿಯೊಬ್ಬ ದಲಿತರು ಕೂಡ ಒಂದಾಗ್ತೀವಿ, ಅನ್ಯಾಯದ ವಿರುದ್ಧ ನಾವು ನಿಂತ್ಕೊಳ್ತೀವಿ. ಹಾಗಾಗಿ ಇದೇ ರೀತಿಯಾಗಿ ಏನಾದ್ರೂ ಮುಂದುವರೆದಿಲ್ಲಿ ಈ ಬಡವರಿಗೆ ನೊಂದಂತವ್ರಿಗೆ ಅನ್ಯಾಯ ಮಾಡೋದ್ರ ನಿಟ್ಟಿನಲ್ಲಿ ಅಧಿಕಾರಿಗಳೇನಾದ್ರೂ ಬಂಡವಾಳಶಾಹಿಗಳಿಂದ ನಿಂತ್ಕೊಂಡ್ರೆ ರಾಜ್ಯದ ಪ್ರತಿಯೊಬ್ಬ ಸಂಘಟನೆಯವರಲ್ಲಿ ಕರೆಸಿ ದೊಡ್ಡ ಮಟ್ಟದ ಹೋರಾಟ ಮಾಡಿ ಈ ಭೂಮಿಯನ್ನ ಆ ನೊಂದಂತವ್ರಿಗೆ, ಆ ತಲುಪಬೇಕಾದಂತವ್ರಿಗೆ ತಲುಪಿಸುವಂತ ಕೆಲಸ ನಮ್ಮ ಕರ್ನಾಟಕ ಮಹಾಜನಸೇನೆ ಅಥವಾ ಇನ್ನಿತರ ಪ್ರತಿಯೊಬ್ಬ ದಲಿತ ಪರ ಸಂಘಟನೆಗಳು ಕೂಡ ಸೇರಿ ಮಾಡ್ಬೇಕಾಗುತ್ತೆ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದೀವಿ.
ಎಲ್ರಿಗೂ ನಮಸ್ಕಾರ. ನಾವು ಎಳ್ಚಳ್ಳಿ ಗ್ರಾಮದ ವಾಸಿಗಳು ಮುನಿರಾಜು ಅಂತೇಳಿ. ನಮ್ಮ ತಾತ ಅಜ್ಜಿ ಹೆಸರಲ್ಲೇ ನಾಲ್ಕು ಎಕರೆ ಗ್ರ್ಯಾಂಟ್ ಆಗಿತ್ತು. ನಾಲ್ಕು ಎಕರೆನಲ್ಲಿ ಎರಡು ಎಕರೆ ಮಾರಾಕಿದ್ವಿ. ಇನ್ನು ಎರಡು ಎಕರೆ ಉಳಿಕೆ ಹಂಗೆ ಇತ್ತು. ಆ ಉಳಿಕೆ ಜಾಗ ಪಾಣಿ ಕಂಟಿನ್ಯೂ ಆಗಿ ಹಂಗೆ ಬರ್ತಾಯಿತ್ತು ನಮ್ಮ ತಂದೆ ಹೆಸರಿಗೆ. ನಮ್ಮ ತಂದೆ ಎರಡು ಸಾವಿರದ ನಾಲ್ಕರಲ್ಲಿ ತೀರೋದ್ರು. ಆನಂತರ ಪೌತಿ ಖಾತೆ ಆಯಿತು. ನಮ್ಮ ಅಣ್ಣ ಹೆಸ್ರಿಗೆ ಖಾತೆ ಮಾಡಿಸಿದ್ವಿ. ಎರಡು ಸಾವಿರದ ಏಳರಲ್ಲಿ ನಮ್ಮ ಅಣ್ಣ ತೀರೋದ್ರು. ನಮ್ಮ ಅತ್ತಿಗೆ ಹೆಸರು ಖಾತೆ ಮಾಡಿಸಿದ್ವಿ. ಹಾಗೆಯೇ ಎರಡು ಸಾವಿರದ ಹದಿನಾರವರೆಗೂ ಪಾಣಿ ಕಂಟಿನ್ಯೂಸ್ ಆಗಿ ಬಂತು. ಪಾಣಿ ಕಂಟಿನ್ಯೂ ಆಗಿತ್ತು. ಕೇಶವ ರೆಡ್ಡಿ ಅನ್ನೋನು ಆವಾಗಲೇ ಎರಡು ಸಾವಿರದ ಒಂಬತ್ತರಲ್ಲೇ ಕೋರ್ಟ್ಗೆ ಹೋಗಿದ್ದ, ಈ ಜಾಗ ನಮ್ಮದು ಅಂತೇಳ್ಬಿಟ್ಟು. ಯಾಕಂದರೆ ಅವ್ರು ತಗೊಂಡಿದ್ದ ಜಮೀನು ಎಪ್ಪತ್ತು ಪಿ ಹತ್ತೊಂಬತ್ತು ಎಪ್ಪತ್ತು ಪಿ ಹತ್ತೊಂಬತ್ತು ಆ ಥರ ಸುಮಾರು ಒಂದರಿಂದ ಐವತ್ತು ಗಂಟೆ ನಂಬರ್ ಇತ್ತು. ಆದರೆ ಈ ಜಮೀನು ನಂದೇ, ಈ ಜಾಗ ನಂದೇ ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಹೋಗಿದ್ದ. ಜೂನಿಯರ್ ಕೋರ್ಟ್ಗೆ ವಜಾ ಆಯಿತು. ಸೀನಿಯರ್ ಡಿವಿಷನ್ ಕೋರ್ಟ್ಗೆ ಹೋದ, ಅಲ್ಲಿ ವಜಾ ಆಯಿತು. ಆಮೇಲೆ ಹೈಕೋರ್ಟ್ಗೆ ಹೋದ, ಅಲ್ಲಿ ಡಿಸ್ಮಿಸ್ ಆಯಿತು. ತದನಂತರ ಎ ಸಿ ಹತ್ರ ಹೋಗ್ಬಿಟ್ಟು ಸೆಕ್ರೆಟ್ರಿದು ಆರ್ ಐದು ಸುಳ್ಳು ರಿಪೋರ್ಟ್ ಕೊಟ್ಬಿಟ್ಟು ನನಗೆ ನೋಟಿಸ್ ಬರ್ದೇ ಅವ್ನು ಆರ್ಡ್ರ್ ಮಾಡಿಸ್ಕೊಂಡಿದ್ದ. ಆರ್ಡ್ರ್ ಮಾಡಿಸಿ ಖಾತೆ ಕುಳಿಸ್ಕೊಂಡ. ನಾನೇನು ಮಾಡಿದೆ, ಹೈಕೋರ್ಟ್ಗೆ ಹೋದೆ ಅಪೀಲು. ಹೈಕೋರ್ಟಲ್ಲಿ ನನ್ನ ಪರವಾಗಿ ಆರ್ಡ್ರ್ ಆಯಿತು, ರಿಸ್ಟೋರ್ ಮಾಡಿ ಅಂತೇಳಿ ಆರ್ಡ್ರ್ ಆಯಿತು. ನಾನು ಖಾತೆ ಮಾಡಿಸ್ಕೊಂಡೆ. ಪಾಣಿನಲ್ಲಿ ಎಂಟ್ರಿನೂ ಬಂತು, ನಮ್ಮ ಹೆಸರು, ನಮ್ಮ ಅತ್ತಿಗೆ ಹೆಸರು ಬಂತು. ಇಪ್ಪತ್ತೆರಡು ಇಪ್ಪತ್ತ್ಮೂರುವರೆಗೂ ನಮ್ಮದೇ ಇತ್ತು ಪಾಣಿ. ಆಮೇಲೆ ತಿರುಗಿ ಮತ್ತೆ ಹೋಗಿ ಎ ಸಿ ಹತ್ರ ಕುತ್ಕೊಂಡು ಆರ್ಡ್ರ್ ಮಾಡಿಸ್ಕೊಂಡು ಅವ್ರ ಹೆಸರು ಖಾತೆ ಮಾಡಿಸ್ಕೊಂಡ. ಅವರು ಎ ಸಿ ಅವರು ಏನು ಮಾಡಿದ್ರು ಅಂದರೆ ಆರ್ಡ್ರು ಈ ಇದು ಈ ಏನಲ್ಲಿ ಸಿವಿಲ್ ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇರೋದ್ರಿಂದ ಸಿವಿಲ್ ಕೋರ್ಟ್ ಅಂತಿಮ ತೀರ್ಮಾನ ಸಿವಿಲ್ ಕೋರ್ಟ್ ಬಿಟ್ಟಿದ್ದು ಅಂತೇಳಿ ಆರ್ಡರ್ ಮಾಡಿದರು. ಆದ್ರೂ ಖಾತೆ ಮಾಡಿಸ್ಕೊಂಬಿಟ್ಟ ಅವನು. ಸಿವಿಲ್ ಕೋರ್ಟಲ್ಲಿ ಈಗ ಅಂತಿಮ ತೀರ್ಮಾನ ಆಗಿ ಬಂದಿದೆ. ಆದರೆ ನಾವು ಮುಂದಿನ ಕೋರ್ಟ್ಗೆ ಹೋಗ್ತೀವಿ, ನಾವು ಈ ಜಾಗ ಬಿಡಲ್ಲ, ಈ ಜಾಗದಲ್ಲಿ ಇರ್ತೀವಿ. ಮನೆಯೂ ಕಟ್ಕೊಂಡಿದ್ದೀವಿ, ವಾಸ ಇದ್ವಿ, ನಮ್ಗೆ ಜಾಗ ಇರಲ್ಲ, ಇದೇ ಮನೆಗಿದ್ದೀವಿ ನಾವು. ಗೇಟ್ ಎಲ್ಲ ಹೊಡೆದಾಕ್ಬಿಟ್ಟು ಕಾಂಪೌಂಡ್ ಎಲ್ಲ ಕಿತ್ತಾಕಿ ನುಚ್ಚು ನುಚ್ಚು ಮಾಡಾಕಿ ಪೊಲೀಸವ್ರ ಸಮೇತ ಬಂದು ಅವ್ರ ಪರವಾಗಿ ಪೊಲೀಸವ್ರು ಬಂದು ಕಾಂಪೌಂಡ್ ಎಲ್ಲ ಕೀಳ್ಸಿ ಹಾಕಿ ಈ ನಾವು ಏನು ಬೆಳೆ ಇಟ್ಟಿದ್ದೀವಿ ಅದನ್ನೆಲ್ಲ ನಾಶ ಮಾಡಿ, ಹುಲ್ಲಾಮೆ ಐದು ಲೋಡ್ ಆರು ಲೋಡ್ ಆತಾಯಿತ್ತು, ಅದನ್ನೆಲ್ಲ ನಾಶ ಮಾಡಿ ಈ ಚಪ್ಪಡಿ ಕ ಕೂಚಾಗ್ಲು ಏನು ಹೊಡಿದಿರೋ ಅದನ್ನೆಲ್ಲ ಒಡೆದು ಬೀಸಾಕಿ ಧ್ವಂಸ ಮಾಡಾಕಿದ್ದಾರೆ. ರಾಗಿ ಸುಮಾರು ಒಂದು ಹತ್ತು ಮೂಟೆ ರಾಗಿ ಇತ್ತು, ಆ ರಾಗಿನೆಲ್ಲ ಎತ್ಕೊಂಡು ಹೋಗಿದ್ದಾರೆ. ಎಲ್ಲ ನಾಶ ಮಾಡಿ ನಮ್ಗೆ ನಷ್ಟ ಆಗಿದೆ. ದಯವಿಟ್ಟು ತಾವೆಲ್ಲ ಸೇರಿ ನಮಗೆ ಇದನ್ನು ಉಳಿಸ್ಕೊಡ್ಬೇಕಂತೇಳಿ ಕೇಳ್ಕೊಳ್ತೀವಿ.
ಮತ್ತೆ ಇನ್ನೊಂದು ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ರು.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಅವ್ರೇನು ಮಾಡಿದ್ರು, ಕಂಪ್ಲೇಂಟ್ ತಗೊಂಡ್ರು ಅಷ್ಟೇ, ನಾವು ಕೇಸ್ ಮಾಡೋಕೆ ಬರಲ್ಲ ಅಂತಂದರು. ತಿರ್ಗಿ ಅವ್ರೇನು ಮಾಡಿ ಡಿ ಎಸ್ ಕೆ ಬರೆದ್ರು, ಅಲ್ಲಿ ಹೋದ್ವಿ, ಅಲ್ಲಿ ಕಂಪ್ಲೇಂಟ್ ಮಾಡಿದ್ವಿ, ಅವರು ಏನು ರೆಸ್ಪಾನ್ಸ್ ಮಾಡೇ ಇಲ್ಲ. ತಿರುಗಿ ತಿರುಗಿ ಸಾಕಾಯಿತು. ಸಾಕಾದ್ಮೇಲೆ ನಾವು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ನಾವು ಸಂಘಟನೆ ಮೂಲಕವಾಗಿ ಈ ಥರ ಬಂದಿದ್ವಿ. ಮುಂದಿನ ನಡೆ ಕೋರ್ಟ್ ಫೈನಲ್ ಆಗೋವರೆಗೂ ಆ ಪೊಸಿಷನ್ ನಾವು ಬಿಡಲ್ಲ, ಪೊಸಿಷನ್ ನಾವೇ ಇರಬೇಕು. ಕಾಂಪೌಂಡೆಲ್ಲ ಮುಂದ್ಗಡೆ ಏನಿದೆ ಅದೆಲ್ಲ ನಾವು ಚಪ್ಪಡಿಗಳೆಲ್ಲ ತೆಗಿಬೇಕು. ತೆಗೆದಾಕಿ ನಾವು ಒಳಗೆ ಬರೋಕ್ಕೆ ದಾರಿ ಇಲ್ದಂಗೆ ಮಾಡಾಕಿದ್ದು ನಾವು ನಾವು ದಾರಿ ಮಾಡ್ಕೊಂಡು ಒಳಗಡೆ ಇಲ್ಲೇ ಸಂಸಾರ ಇರ್ಬೇಕು ನಾವು ಈ ಜಮೀನಲ್ಲಿ.
ಈ ವೆಹಿಕಲ್ಸ್ ಎಲ್ಲ ಕ್ಲೀನ್ ಮಾಡಬೇಕು, ತೆಗಿಬೇಕು.
ಈ ವೆಹಿಕಲ್ಸ್ ಏನು ಇಟ್ಟವ್ರೆ ಅವರೆಲ್ಲನೂ ಅದನ್ನೆಲ್ಲ ತೆಗಿಬೇಕು ಅವರು.